ಚಿಕ್ಕಬಾಣವಾರದ ಸ್ಪಾ ಒಂದರ ಮೇಲೆ ಪುಂಡರಿಂದ ದಾಳಿ, ಡುಪ್ಲಿಕೇಟ್ ಐಡಿ ಕಾರ್ಡ್, ಬೆದರಿಕೆ, ಹಣ ವಸೂಲಿ ದಂಧೆ. ಸಿಸಿಟಿವಿ ದೃಶ್ಯಗಳ ಸಾಕ್ಷಿ ಸೆರೆ ಸಿಕ್ಕ ಖದೀಮರು ಹೇಳಿದ್ದೇನು? ಸಮೀಪದ ಚಿಕ್ಕಬಾಣವಾರದ ಪ್ರದೇಶದಲ್ಲಿರುವ ಸ್ಪಾಗೆ ಸಂಜೆಯ ಸಮಯದಲ್ಲಿ ಒಂದು ಸಂಘಟನೆಯ ಮುಖಂಡರು ನುಗ್ಗಿ ಗಲಾಟೆಗೆ ಮುಂದಾದ ಘಟನೆ ಆತಂಕಕ್ಕೆ ಕಾರಣವಾಗಿದೆ. ಸ್ಪಾ ಒಳಗಿನ ಸಿಸಿಟಿವಿ ದೃಶ್ಯಗಳಿಗೆ ಅನುಸಾರ ಕೆಲ ಯುವಕರು ಮುಖ ಮುಚ್ಚಿಕೊಂಡೇ ಒಳಪ್ರವೇಶಿಸಿ ಸಿಬ್ಬಂದಿಯನ್ನು ಬೆದರಿಸಿ ಕೆಲವು ವಸ್ತುಗಳನ್ನ ಹಾನಿಗೊಳಿಸಿದ್ರು ಅನ್ನೋದು ಕನ್ಫರ್ಮ್ ಆಗಿದೆ.
ಆಕ್ಚುಲಿ ಕಾಂಪ್ರಮೈಸೇ ಆಗಲಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ನಾನು ಕಾಂಪ್ರಮೈಸೇ ಆಗಲಿಲ್ಲ ಈ ವಿಚಾರದಲ್ಲಿ. ಎಷ್ಟು ಕಂಪ್ಲೇಂಟ್ ಅವೆ ನಾನು ಇಲ್ಲೇ ತೋರಿಸ್ತೀನಿ. ಆದರೆ ನಿಮ್ಮ ವಿಚಾರದಲ್ಲಿ ಮೂರನೇದು ನಾಲ್ಕನೇದು ಬಿಟ್ಟರೆ ಅದು ಏನು
ಅದೇನೇ ಇರ್ಲಿ ಕಣ್ರಿ, ಒಂದು ಸಂಘಟನೆ ಹಾಗೂ ಮಾಧ್ಯಮದ ಹೆಸರನ್ನ ಬಳಸಿಕೊಂಡು ಏಕಾಏಕಿ ಸ್ಪಾ ಒಳಗೆ ನುಗ್ಗಿ ದಾಂಧಲೆ ನಡೆಸಿರೋದು ಎಷ್ಟರ ಮಟ್ಟಿಗೆ ಸರಿ ಅಲ್ವಾ? ಹೌದು, ದಾಂಧಲೆ ನಡೆಸಿದ್ರು ಸ್ಪಾ ಒಳಗೆ ಅದು ನಡೆಯುತ್ತಿದೆ ಅನ್ನೋ ನೆಪವನ್ನೇ ಹಿಡಿದು ಹಣ ವಸೂಲಿಗೆ ಮುಂದಾಗಿದ್ದಾರೆ. ಆದ್ರೆ ಸ್ಪಾ ಮಾಲೀಕರು ಯಾವುದಕ್ಕೂ ಜಗ್ಗದೆ ಹಿಗ್ಗದೆ ಕುಗ್ಗದೆ ನಿಂತು ಬಿಟ್ಟಿದ್ದಾರೆ. ನೀವಾ ನಾವಾ ನೋಡೇ ಬಿಡೋಣ ಅನ್ನೋ ರೀತಿಯಲ್ಲಿ ಸಂಘಟನೆಕಾರರ ಹೆಸರು ಹೇಳಿಕೊಂಡು ಬಂದವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಹೌದು, ಇಂತಹದ್ದೊಂದು ಘಟನೆ ಸಾಕ್ಷಿಯಾಗಿರೋದು ಚಿಕ್ಕಬಾಣವಾರದ ಸ್ಪಾವೊಂದರಲ್ಲಿ. ಆದ್ರೆ ಇಲ್ಲಿ ವಿಶೇಷವಾಗಿ ನೋಡ್ಲೇಬೇಕಾಗಿರೋದು ಸಂಘಟನೆಯ ಹೆಸರನ್ನ ಹೇಳಿಕೊಂಡು ಬಂದವರ ಬಗ್ಗೆ. ಯಾಕಂದ್ರೆ ಈ ಹಿಂದೆ ಕೂಡ ಇವರು ಆ ಸಂಘಟನೆ ಈ ಸಂಘಟನೆ ಅಂತ ಹೇಳಿಕೊಂಡು ಕಂಬಿ ಹಿಂದೆ ಸೇರಿದ್ರು. ಇವರ ಮುಖವನ್ನ ಒಮ್ಮೆ ನೋಡಿದ್ರೆ ಸಾಕು, ಇವರೆಲ್ಲ ಸಂಘಟನೆಯ ಹೆಸರು ಹೇಳಿಕೊಂಡು ಹಣ ವಸೂಲಿ ದಂಧೆಗೆ ಮುಂದಾಗಿ ಬಿಟ್ಟಿದ್ದಾರೆ.
ಹೇಳಣ್ಣ, ನೀನು ಹೇಳಣ್ಣ.
ಒಂದೂವರೆ ಮಾಡು, ಒಂದೂವರೆ ಮಾಡು, ಒಂದೂವರೆ ಮಾಡು.
ಹೇಳಣ್ಣ, ನೀನು ಹೇಳಣ್ಣ.
ಒಂದೂವರೆ ಮಾಡು.
ಅಣ್ಣ ಅಣ್ಣ ಬಡವನ ಅಣ್ಣ.
ಒಂದೂವರೆ. ಅಲ್ಲಲ್ಲ, ಒಂದು ನಿಮಿಷ ಹೇಳ್ತೀನಿ ಕೇಳಿ. ನಾನು ಆ್ಯಕ್ಚುಲಿ ಕಾಂಪ್ರಮೈಸೇ ಆಗಲಿಲ್ಲ.
ಹಾಂ.
ನಿಜವಾಗ್ಲೂ ಹೇಳ್ತೀನಿ, ನಾನು ಕಾಂಪ್ರಮೈಸೇ ಆಗಲಿಲ್ಲ ಈ ವಿಚಾರದಲ್ಲಿ. ಎಷ್ಟು ಕಂಪ್ಲೇಂಟ್ ಅವೆ ನಾನು ಇಲ್ಲೇ ತೋರಿಸ್ತೀನಿ. ಆದರೆ ನಿಮ್ಮ ವಿಚಾರದಲ್ಲಿ ಮೂರನೇದು ನಾಲ್ಕನೇದು ಬಿಟ್ಟರೆ ಅದು ಏನು ದೊಡ್ಡದಾವೆ ಎಲ್ಲ ಕ್ಲೋಸೆ.
ಎಸ್, ಈ ಹಿಂದೆ ಕೂಡ ಅವರು ಗೋ ಸಾಗಾಣಿಕೆ ವಿಚಾರದಲ್ಲೂ ಹೀಗೆ ಮೂಗು ತೂರಿಸಿಕೊಂಡು ಅದೇ ಮೂಗನ್ನ ಕತ್ತರಿಸಿಕೊಂಡಿದ್ರು. ಅವತ್ತು ಕೂಡ ಆ ಮಹಾನುಭಾವರು ಇಂತಹ ಕಂತ್ರಿ ಕೆಲಸದಿಂದಲೇ ಸಿಕ್ಕಿಕೊಂಡಿದ್ರು. ಇವತ್ತು ಕೂಡ ಅದೇ ರೀತಿಯ ಸ್ಪಾ ಕೇಸ್ನಲ್ಲಿ ಸಿಕ್ಕಿಕೊಂಡಿದ್ರು.
ಬಿಟ್ಬಿಡಿ, ಮಾಡೋ ಮಾಡೋಣ.
ಅಣ್ಣ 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 ನಾನು ಹೇಳ್ಬಿಡ್ತೀನಿ ಮಾಡೋಣ. ಫೈನಲ್ ನೀನು ಏನು ಕೇಳೋಕೆ ಬೇಡ ಅಣ್ಣ. ಎಂಬತ್ತು ಫೈನಲ್ ಮಾಡ್ಕೋಣ.
ಏ ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ ಹೇಳ್ತೀನಿ ಕೇಳಿ.
ಹಾಂ
ನನಗೆ ಬೆಲೆ ಕೊಡೋಂಗಿದ್ರೆ ಮಾಡಿ, ಇಲ್ಲ ನಿಮ್ಮ ಹತ್ರ ಮಾತ್ರ ಅಲ್ಲ.
ರಾಮಕೃಷ್ಣಣ್ಣ ನೋಡಿ, ದೇವ್ರನ್ನ
ನಮ್ಮ ನಮ್ಮ
ಅಣ್ಣ
ಒಂದು ತಿಂಗಳ ಓಪನ್ ಆಗಿ ದೇವಸ್ಥ ದೇವಸ್ಥಾನ
ಪ್ರೀತಿ ವಿಚಾರ ಕೇಳಿ. ನಿಂತ್ಕೊತೀನಿ ಅಂತ ಹೇಳಿದೀನಿ.
ಅಣ್ಣ ನಾನು ಅದು ದುಡಿಬೇಕು ಅಂದರೆ ಹೇಳ್ತೀನಿ ಕಣಣ್ಣ, ಆರು ತಿಂಗಳು ಬೇಕಣ್ಣ.
ಅಲ್ಲ, ನಿಂತ್ಕೊತೀನಿ, ಒಂದು ನಿಮಿಷ ನಿಂತ್ಕೊತೀನಿ ಅಂತ ಹೇಳಿದೀವಿ.
ಹಾಂ.
ಮೀಡಿಯಾ ವಿಚಾರ ಬಂದಾಗ, ಸಂಘಟನೆ ವಿಚಾರ ಬಂದಾಗ ಒಂದು ಫೋನ್ ಅಷ್ಟೇ, ನಿಮ್ಮ ಕಾಂಪ್ರಮೈಸ್ ತಗೊಳ್ಳಿ.
ಎಸ್, ಸಿಸಿಟಿವಿ ದೃಶ್ಯಗಳ ಪ್ರಕಾರ ಕೆಲವರು ಸ್ಪಾಗೆ ನುಗ್ಗಿ ಕೌಂಟರ್ ಮುಂದೆ ಗದ್ದಲ ಸೃಷ್ಟಿಸಿದ್ದು ಕಂಡು ಬಂದಿದೆ. ಸ್ಪಾದ ಮಾಲೀಕರು ಇಲ್ಲ ಸಲ್ಲದನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿಕೊಂಡು ಹಣದ ಬೇಡಿಕೆ ಇಟ್ಟಿದ್ದಾರೆ. ಆದ್ರೆ ಸ್ಪಾ ಮಾಲೀಕರು ಮಾತ್ರ ಯಾವುದನ್ನು ಲೆಕ್ಕಿಸದೆ ಪೊಲೀಸರ ಮುಂದೆ ಹೋಗಿ ಎಲ್ಲವನ್ನ ಹೇಳಿಬಿಟ್ಟಿದ್ದಾರೆ. ಆಗ್ಲೇ ನೋಡಿ, ಸ್ಪಾದ ಮುಂದಿದ್ದವರೆಲ್ಲ ಕಿಡಿಗೇಡಿಗಳನ್ನ ಹಿಡಿದು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಕ್ಲಬ್ಗೆ ಹೋಗುತ್ತೆ. ಇನ್ನು ಮಿಕ್ಕಿದ ಐವತ್ತು ಹುಡುಗರೆಲ್ಲ ಮಾಡಿರ್ತಾರೆ ಏನೋದಕ್ಕಷ್ಟೇ. ನಾನು ಹೇಳೋದು ಒಂದು ಐದು ಕೊಡಪ್ಪ, ಅದು ಕೊಡಪ್ಪ, ಎರಡು ಕೊಡಪ್ಪ ಅಂತ. ನಾನು ದುಡ್ಡಿಗೆ ಬರೋನು ಅಲ್ಲ, ಕೇಳೋನು. ನೀವು ಎಲ್ಲಿ ಬೇಕಾದ್ರೆ ಕೇಳ್ಬೋದು. ನ್ಯೂಸ್ ಇದರಲ್ಲಿ ಡಿಬೇಟ್ ಕೂರೋನು. ಆಮೇಲೆ ಮೇ ಮುಖ್ಯವಾಗಿ ಇದು ಸಮಾಜಮುಖಿ ಕೆಲಸದಲ್ಲಿರೋದು.
ನೋಡಿ, ಆಕೆಯ ಮುಖವನ್ನ ಒಮ್ಮೆ ನೋಡಿ. ಯಾವುದೋ ಮಾಧ್ಯಮದ ಐಡಿ ಕಾರ್ಡ್ ಹಿಡಿದುಕೊಂಡು ಸ್ಪಾ ಒಳಗೆ ಎಂಟ್ರಿ ಕೊಟ್ಟಿರೋದು ಕನ್ಫರ್ಮ್ ಆಗಿದೆ. ಅದೇ ವಿಚಾರವು ಕೂಡ ಈಗ ಭಾರೀ ಸದ್ದು ಮಾಡ್ತಿದೆ. ನಿಜ, ಮಾಧ್ಯಮದ ಮೇಲೆ ನಂಬಿಕೆ ಕಳೆದುಕೊಳ್ಳುವಂತೆ ಮಾಡಿದೆ. ಅದೇನೇ ಆಗಿರ್ಲಿ, ದುಡ್ಡಿಗಾಗಿ ಕಷ್ಟಪಟ್ಟು ದುಡಿಯೋರ ಬಳಿ ಕಸಿದು ತಿನ್ನೋಕೆ ಇಂತಹ ನಾಲಾಯಕ್ ಜನರಿಗೆ ಮನಸ್ಸು ಹೇಗಾದ್ರೂ ಬರುತ್ತೋ ಏನೋ. ಆದ್ರೆ ಪೊಲೀಸರು ಮಾತ್ರ ಅವರನ್ನ ಸರಿಯಾದ ಶಿಕ್ಷೆಗೆ ಗುರಿಪಡಿಸಲಿ ಅನ್ನೋದೇ ನಮ್ಮ ಉದ್ದೇಶ.